N C I B Times ಮೀಡಿಯಾಗೆ ಸ್ವಾಗತ. Ananya Bhat ಇರೋದೇ ಸುಳ್ಳು, ಎಸ್ಐಟಿ ಎದುರು ಸತ್ಯ ಬಾಯ್ಬಿಟ್ಟ Sujatha Bhat. ಎಸ್, ಅನನ್ಯ ನನ್ನ ಮಗಳಲ್ಲ, Ananya Bhat ಅನ್ನೋ ಮಹಿಳೆ ಇರೋದೇ ಸುಳ್ಳು ಎಂದು ಎಸ್ಐಟಿ ಎದುರು Sujatha Bhat ಒಪ್ಪಿಕೊಂಡಿದ್ದಾರೆ. ಧರ್ಮಸ್ಥಳದಲ್ಲಿ ನನ್ನ ಮಗಳು Ananya Bhat ಎಂಬಿಬಿಎಸ್ ಓದಲು ಬಂದಾಗ ಕಾಣೆಯಾಗಿದ್ಲು. ಆಕೆಯನ್ನ ಮರ್ಡರ್ ಮಾಡಲಾಗಿದೆ. ಆಕೆಯ ಆಸ್ತಿ ಸಿಕ್ಕರೆ ಸಂಸ್ಕಾರ ಮಾಡುತ್ತೇನೆ ಎಂದು ಕತೆ ಕಟ್ಟಿದ Sujatha Bhat ಇದೀಗ ಅನನ್ಯ ಎಂಬ ವ್ಯಕ್ತಿಯೇ ಇಲ್ಲ ಎಂದಿದ್ದಾರೆ. ಆಸ್ತಿಗಾಗಿ ಷಡ್ಯಂತ್ರ ಮಾಡಿದ್ರಂತೆ Sujatha Bhat. ಎಸ್, ಇಷ್ಟು ದಿನ ನಾನು ಹೇಳಿದ್ದೆಲ್ಲವೂ ಸುಳ್ಳು. ಧರ್ಮಸ್ಥಳದಲ್ಲಿದ್ದ ನನ್ನ ಭೂಮಿ ಮಾರಾಟ ಮಾಡಿದ್ದಾರೆ. ನನ್ನ ಸಹಿ ಇಲ್ಲದೆ ನಮ್ಮ ಕುಟುಂಬಸ್ಥರು ಬೆಲೆ ಬಾಳುವ ಜಾಗ ಮಾರಾಟ ಮಾಡಿದ್ದಾರೆ. ಆದರೂ ನನಗೆ ಬಿಡುಗಾಸು ನೀಡಲಿಲ್ಲ. ಧರ್ಮಸ್ಥಳದವರಿಗೆ ಕೇಳಿದ್ರೆ ಯಾರೂ ಸ್ಪಂದಿಸಲಿಲ್ಲ. ಹೀಗಾಗಿ ನಾನೊಂದು ಕತೆ ಕಟ್ಟಿದೆ ಎಂದು Sujatha Bhat ತಪ್ಪೊಪ್ಪಿಕೊಂಡಿದ್ದಾರೆ. ಅಜ್ಜಿಯ ಕತೆ ಕೇಳಿ ಎಸ್ಐಟಿ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಇನ್ನು ಸುಖ ಸುಮ್ಮನೆ ಸುಳ್ಳು ಹೇಳಲು ಇಷ್ಟು ಧೈರ್ಯ ಹೇಗೆ ಬಂತು ಎಂದು ಎಸ್ಐಟಿ ಅಧಿಕಾರಿಗಳು ಪ್ರಶ್ನೆ ಮಾಡಿದಾಗ Sujatha Bhat ಯಾವುದಕ್ಕೂ ಉತ್ತರ ನೀಡದೆ ಮೌನವಾಗಿದ್ರಂತೆ. ಇಂದು ವಿಚಾರಣೆಯಿಂದ ತಪ್ಪಿಸಿಕೊಳ್ಳಲು ಮುಂದಾಗಿದ್ದ Sujatha Bhat ಹಬ್ಬದ ಕಾರಣ ನೀಡಿ ನಾಳೆ ವಿಚಾರಣೆಗೆ ಬರಲ್ಲ ಎಂದು Sujatha Bhat ನಿನ್ನೆಯೇ ಹೇಳಿದ್ರು. ಆದ್ರೆ ಅಜ್ಜಿ ಮಾತಿಗೆ ಎಸ್ಐಟಿ ಅಧಿಕಾರಿಗಳು ಸೊಪ್ಪು ಹಾಕಿರಲಿಲ್ಲ. ವಿಚಾರಣೆಗೆ ಬರಲೇಬೇಕು ಎಂದು ಎಚ್ಚರಿಕೆ ನೀಡಿದ್ರು. ಎಸ್ಐಟಿ ಅಧಿಕಾರಿಗಳು ಯಾವಾಗ ಖಡಕ್ ಎಚ್ಚರಿಕೆ ನೀಡಿದ್ರೋ ಇಂದು ಯಾರ ಕಣ್ಣಿಗೂ ಬೀಳದಂತೆ ಬೆಳ್ಳಂ ಬೆಳಿಗ್ಗೆಯೇ ಎಸ್ಐಟಿ ಮುಂದೆ ಸುಜಾತ ಹಾಜರಾಗಿದ್ರು. ಇನ್ನು ಎಸ್ಐ ಗುಣಪಾಲ್ ರವರು ಸುಜಾತಾ ಭಟ್ರನ್ನ ವಿಚಾರಣೆಗೆ ಒಳಪಡಿಸಿದ್ರು. ಎಸ್ಐಟಿ ಅಧಿಕಾರಿಗಳು ಕೇಳಿದ ಪ್ರಶ್ನೆಗೆ Sujatha Bhat ತಬ್ಬಿಬ್ಬಾದರು. ಪ್ರಕರಣದ ಹಿಂದಿನ ಪಿತೂರಿಯ ಬಗ್ಗೆ Sujatha Bhat ಇಂಚಿಂಚು ಮಾಹಿತಿಯನ್ನ ಬಿಚ್ಚಿಟ್ಟರು. ಇನ್ನು ಅನನ್ಯ ನಾಪತ್ತೆ ಬಗ್ಗೆ ಯಾವುದೇ ಸಾಕ್ಷಿ ಆಧಾರಗಳು ಇಲ್ಲ. ಅನನ್ಯ ಹುಟ್ಟು, ಬೆಳವಣಿಗೆ, ಶಾಲಾ ಕಾಲೇಜು ದಾಖಲಾತಿ, ಎಂಬಿಬಿಎಸ್ ಅಡ್ಮಿಷನ್ ಬಗ್ಗೆಯೂ ದಾಖಲಾತಿ ಇಲ್ಲ. ಅನನ್ಯ ಎಂಬ ಮಗಳಿದ್ದಳು ಎಂದು ಸಾಬೀತುಪಡಿಸೋದೇ ಕಷ್ಟವಾಗಿತ್ತು. ಸುಜಾತಾಗೆ ಬೆಂಬಲ ನೀಡಲು ಯಾರೂ ಕೂಡ ಮುಂದೆ ಬರುತ್ತಿಲ್ಲ. ಈ ಹಿಂದೆ ಬೆಂಬಲ ಕೊಟ್ಟವರು ಈಗ ಅವರದೇ ಆದ ಸಮಸ್ಯೆಗಳಲ್ಲಿ ಸಿಲುಕಿದ್ದಾರೆ. ಈಗ ಸುಜಾತಾ ಭಟ್ರಿಂದ ಅಂತರ ಕಾಯ್ದುಕೊಳ್ತಿದ್ದಾರೆ. ಕಾನೂನು ಹೋರಾಟಕ್ಕೆ ಹಿಂದಿನ ಬೆಂಬಲವೂ ಈಗ ಸಿಗ್ತಿಲ್ಲ. ಹೀಗಾಗಿ Sujatha Bhat ಸತ್ಯ ಒಪ್ಪಿಕೊಂಡಿದ್ದಾರೆ. ಸುಜಾತಾ ಪ್ರಕಾರ ಅನನ್ಯರನ್ನ ನೋಡಿದವರು ಒಂದು ಸತ್ತಿದ್ದಾರೆ, ಇಲ್ಲವೇ ನಾಪತ್ತೆಯಾಗಿದ್ದಾರೆ. ವಿಮಲಾ ಅಲ್ಲ, ಅರವಿಂದ್ ಅಲ್ಲ, ಗಂಡ ಅನಿಲ್ ಭಟ್ ಕೂಡ ಇಲ್ಲ. ಅನನ್ಯ ಜೊತೆ ಧರ್ಮಸ್ಥಳಕ್ಕೆ ಹೋದ ಮೂವರು ಸ್ನೇಹಿತರಿಲ್ಲ. Ananya Bhat ಜನನ ಪ್ರಮಾಣ ಪತ್ರವೂ ಸಹ ಇಲ್ಲ. ಹೀಗಾಗಿ Sujatha Bhat ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರವರೆಗೆ ಅಕ್ಕ ಭಾವನ ಜೊತೆಗೆ ಇದ್ದರು. ಸುಜಾತಾಗೆ ಮಗಳಿರೋದು ಅಕ್ಕ ಭಾವನಿಗೂ ಗೊತ್ತಿಲ್ಲ. Ananya Bhat ಕೋಲ್ಕತ್ತಾದಲ್ಲಿ ಹತ್ತನೇ ತರಗತಿ ವ್ಯಾಸಂಗ ಮಾಡ್ತಿದ್ರಂತೆ. ಆದ್ರೆ ಬೋರ್ಡ್ ಎಕ್ಸಾಮ್ ಲಿಸ್ಟ್ನಲ್ಲಿ Ananya Bhat ಹೆಸರಿಲ್ಲ. ಅನನ್ಯ ಸಿಇಟಿ ಬರೆಯುತ್ತಾರಂತೆ, ಆದ್ರೆ ಲಿಂಕ್ ಗೊತ್ತಿಲ್ಲ.
ಸುಜಾತ ಎರಡ್ ಸಾವಿರದ ಮೂರರಲ್ಲಿ ಕೋಲ್ಕತ್ತಾದಲ್ಲಿ ಸ್ಟೆನೋಗ್ರಾಫರ್ ಆಗಿದ್ರಂತೆ. ಆದರೆ ಸ್ಟೆನೋಗ್ರಾಫರ್ ಆಗಿದ್ದಕ್ಕೆ ಸಿಬಿಐ ಬಳಿಯೂ ದಾಖಲೆಯೂ ಇಲ್ಲ. ಸುಜಾತ ಅನನ್ಯಗೆ ಆಶ್ರಯ ಕೊಟ್ಟಿದ್ದ ಸೇಟು ಕೂಡ ಬದುಕಿಲ್ಲ. ಇನ್ನು ಸುಜಾತ ತೋರಿಸಿರೋ ಫೋಟೋ ವಸಂತರದು. ಯಾಕಿಂಗೆ ಅಂದ್ರೆ ಒಂದೇ ತರಹ ಏಳು ಜನ ಇರ್ತಾರೆ ಅಂತಿದ್ರು ಸುಜಾತ. ಇದೀಗ ಅಸಲಿ ಸತ್ಯ ಒಪ್ಪಿಕೊಳ್ಳುವ ಮೂಲಕ Sujatha Bhat ಅನನ್ಯ ಎಂಬ ಧಾರಾವಾಹಿಗೆ ತೆರೆ ಎಳೆದಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ತಿಳಿಸಿ. ತಪ್ಪದೆ ನಮ್ಮ ಚಾನೆಲ್ ಅನ್ನ Subscribe ಮಾಡಿ.